ಮೈತ್ರಿಯ ಪಾದಯಾತ್ರೆ ಏನಿದೆ, ಈ ಪಾದಯಾತ್ರೆಯಿಂದ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿದೆಯಾ ಸರ್?
ಆದರೆ ನೈತಿಕತೆ ಪ್ರಶ್ನೆ ಇದೆಯಲ್ಲ, ಅದು ಅವರ ಹೃದಯಕ್ಕೆ ನಾಟಿದ್ರೆ ರಾಜೀನಾಮೆ ಕೊಡಬೇಕು. ಹೈಕಮಾಂಡ್ ಐದು ನಿಮಿಷನೂ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳ್ಸಂಗಿಲ್ಲ. ಆದ್ರೆ ಹೈಕಮಾಂಡ್ ಸಿದ್ದರಾಮಯ್ಯನಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, minus Siddaramaiah Congress will become fifty percent. ಹಂಗಾಗಿ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಆಗಿದ್ದಾರೆ. ಹಂಗಾಗಿ ಅವ್ರು ಏನೇ ತಪ್ಪು ಮಾಡಿದ್ರು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ದಲಿತರ ಅಭಿವೃದ್ಧಿ ಇರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿ ಹಣನ ಇವರ ಗ್ಯಾರಂಟಿಗಳಿಗೆ ಕೊಟ್ಟುಕೊಂಡಿದ್ದಾರಲ್ಲ, ನ್ಯಾಯನ ಇದು?
ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗ್ಬೋದು, ಸಾಕಷ್ಟು ಜನ ಪರಿಶಿಷ್ಟ ಜಾತಿಗೆ ನಾಯಕರು ಅಂತ ಹೇಳ್ಕೊಳ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ, ಉನ್ನತ ಪಾರ್ಟಿ ಇದ್ದಾರೆ. ಅವ್ರು ಯಾಕೆ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ?
ಈ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡೋ ತಾಕತ್ತಿದೆಯೇನ್ರಿ ಇವ್ರಿಗೆ? ಕಣ್ ಬಿಟ್ರೆ ಎದುರ್ಕತ್ತಾರೆ ಇವರೆಲ್ಲ. ಇಪ್ಪತ್ತೈದು ಸಾವಿರ ಕೋಟಿ ಅಂತಂದ್ರೆ ಏನ್ ಹುಡುಗಾಟನ? ನನಗನ್ಸುತ್ತೆ ಈ ಕಾಂಗ್ರೆಸ್ ಇದೆಯಲ್ಲ, ಈ Congress they've taken schedule caste vote for granted. ಏನ್ ಮಾಡಿದ್ರು ಕಾಂಗ್ರೆಸ್ ವೋಟ್ ಹಾಕ್ತಾರೆ ಅನ್ನೋ ದಿಮಾಕ್ ಇದೆ, ಅಹಂ ಇದೆ. ಅಹಂನ ಇಳಿಸಕ್ ಹೋಯ್ತಾ ಇರೋದು ನಾವು. ಕಾಂಗ್ರೆಸ್ ವಿರೋಧಿ ಅಲೆ ಎದ್ದೇಳ್ತಾ ಇದೆ, ಪ್ರತಿಭಟನೆಗಳು ನಡೀತಾ ಇದೆ. ಮುಂದಿನ ದಿನದಲ್ಲಿ ಇದೊಂದು ದೊಡ್ಡ ಹೋರಾಟವಾಗಿ ರೂಪುಗೊಳ್ಳುತ್ತೆ ಅನ್ನೋ ಭರವಸೆ ನನಗಿದೆ. ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಆಡಿದೆ. ಎಂತ ವಿಚಿತ್ರ ಅಂದ್ರೆ, ನಾನು ಭ್ರಷ್ಟಾಚಾರ ಮಾಡಿದ್ದೀನಿ ಅಂತ ಹೇಳ್ತೀರಾ? ನೀವು ಮಾಡಿಲ್ವಾ? ನೀವು ಮಾಡಿಲ್ವಾ ಅಂತ ಹೇಳೋದ್ರ ಮೂಲಕ ನಾನು ಭ್ರಷ್ಟಾಚಾರ ಮಾಡಿದ್ದೀನಿ ಅನ್ನೋದನ್ನ ಒಪ್ಕೋತಾ ಇದ್ದಾರೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಯ ಹೆಸರಿನಲ್ಲಿ ನಡೆದಿದೆ ಎನ್ನಲಾದಂತಹ ಮೂಡಾದ ಫಿಫ್ಟಿ ಫಿಫ್ಟಿ ರೇಷನ್ ಹಗರಣ ಈಗ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈಗಾಗಲೇ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ನಾಯಕರು ಬೆಂಗಳೂರಿನಿಂದ ಮೈಸೂರು ಕಡೆಗೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಪಾದಯಾತ್ರೆ ಮೂರನೇ ದಿನ ತಲುಪಿದೆ. ಕೊಳ್ಳೇಗಾಲದ ಮಾಜಿ ಶಾಸಕರಾದಂತಹ ಎನ್ ಮಹೇಶ್ ಅವರು ನಮ್ಮೊಟ್ಟಿಗಿದ್ದಾರೆ. ನಾನು ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈ ಒಂದು ಮೈತ್ರಿಯ ಪಾದಯಾತ್ರೆ ಏನಿದೆ, ಈ ಪಾದಯಾತ್ರೆಯಿಂದ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿದೆಯಾ ಸರ್?
ಅದು ಕೊಡೋದು ಬಿಡೋದು ಅವ್ರಿಗೆ ತೀರ್ಮಾನ ಮಾಡಿದ್ದು. ಆದರೆ ನೈತಿಕತೆ ಪ್ರಶ್ನೆ ಇದೆಯಲ್ಲ, ಅದು ಅವರ ಹೃದಯಕ್ಕೆ ನಾಟಿದ್ರೆ ರಾಜೀನಾಮೆ ಕೊಡಬೇಕು. ಯಾಕೆ ಅಂತಂದರೆ ದಲಿತರ ಹೆಸರು ಹೇಳ್ಕೊಂಡು ದಲಿತರ ಓಟ್ ತಗೊಂಡು ಅಧಿಕಾರಕ್ಕೆ ಬಂದವರು ಇವರು. ದಲಿತರ ಅಭಿವೃದ್ಧಿಗೆ ಇರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿ ಹಣನ ಇವರ ಗ್ಯಾರಂಟಿಗಳಿಗೆ ಕೊಟ್ಟುಕೊಂಡಿದ್ದಾರಲ್ಲ, ನ್ಯಾಯನ ಇದು?
ವಿಚಾರದಲ್ಲಿ ಸರ್ ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗ್ಬೋದು, ಸಾಕಷ್ಟು ಜನ ಪರಿಶಿಷ್ಟ ಜಾತಿಗೆ ನಾಯಕರು ಅಂತ ಹೇಳ್ಕೊಳ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ, ಉನ್ನತ ಪಾರ್ಟಿ ಇದ್ದಾರೆ. ಅವ್ರು ಯಾಕೆ ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ?
ಈ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡೋ ತಾಕತ್ತಿದೆಯೇನ್ರಿ ಇವ್ರಿಗೆ? ಕಣ್ ಬಿಟ್ರೆ ಎದುರ್ಕತ್ತಾರೆ ಇವರೆಲ್ಲ. ಇಪ್ಪತ್ತೈದು ಸಾವಿರ ಕೋಟಿ ಅಂತಂದರೆ ಏನು ಹುಡುಗಾಟನ? ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಾಸ್ಟೆಲ್ಗಳಿಗೆ ಬಿಲ್ಡಿಂಗ್ ಕಟ್ಸ್ಬಿಡ್ಬೋದು. ಅರ್ಧಂಬರ್ಧಾಗಿ ನಿಂತಿರ್ತಕ್ಕಂತಹ ಅಂಬೇಡ್ಕರ್ ಭವನಗಳನ್ನ ಪೂರ್ತಿ ಮಾಡಿಬಿಡ್ಬೋದು. ವಸತಿ ಶಾಲೆಗಳಿದೆ, ಮೊರಾರ್ಜಿ ದೇಸಾಯಿ, ಏಕಲವ್ಯ ವಸತಿ ಶಾಲೆಗಳಿದೆಯಲ್ಲ, ಉನ್ನತ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಕೇಂದ್ರ ಮಾದರಿಯ ಶಾಲೆಗಳು ತಂದಿದ್ದಿದ್ದು. ಸೊ ಇದನ್ನೆಲ್ಲ ಕಂಪ್ಲೀಟ್ ಸ್ವಂತ ಬಿಲ್ಡಿಂಗ್ ಮಾಡ್ಬೋದು.
ಮತ್ತು ಅಲ್ಲಿ ನೇಮಕಾತಿ ಮಾಡಿ ಪರ್ಮನೆಂಟ್ ಟೀಚರ್ಸ್ನ, ಪರ್ಮನೆಂಟ್ ಎಂಪ್ಲಾಯೀಸ್ನ ಕೊಡ್ಬೋದು. ಅಂಥ ದುಡ್ಡನ್ನು ಗ್ಯಾರಂಟಿಗಳಿಗೆ ಕೊಟ್ಕೊಂಡಿದ್ದಾರೆ. ಗ್ಯಾರಂಟಿ ಯೋಜನೆಗಳೇನು ವಿಶೇಷ ಘಟಕ ಯೋಜನೆನಾ? ಅಲ್ಲ, ಅಲ್ಲಿಗೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನನಗನ್ಸುತ್ತೆ ಈ ಕಾಂಗ್ರೆಸ್ ಇದೆಯಲ್ಲ, ಈ Congress they've taken schedule caste vote for granted. ಏನು ಮಾಡಿದ್ರು ಕಾಂಗ್ರೆಸ್ ಓಟ್ ಹಾಕ್ತಾರೆ ಅನ್ನೋ ದಿಮಾಕಿದೆ, ಅಹಂ ಇದೆ. ಅಹಮ್ಮನ್ನ ಇಳ್ಸಕ್ಕೆ ಹೋಯ್ತಾ ಇರೋದು ನಾವು.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಸಾಮಾನ್ಯರಿಗೆ ಈ ಈ ಒಂದು ವಿಚಾರ ಅರ್ಥ ಆಗಿದೆ ಸರ್? ಕ್ಲಾರಿಟಿ ಬಂದಿದೆಯಾ? ನಮ್ಗೆ ಯಾರು ಅನ್ಯಾಯ ಮಾಡ್ತಿದ್ದಾರೆ, ಓಟ್ ಯಾರು ಪಡ್ಕೊಳ್ತಿದ್ದಾರೆ, ನಮ್ಗೆ ಯಾರು ಜಸ್ಟಿಸ್ ಕೊಡ್ತಿದ್ದಾರೆ, ಈ ಒಂದು ಅವೇರ್ನೆಸ್ ಕಾಮನ್ ಪಬ್ಲಿಕ್ಕಿಗೆ ಬಂದಿದೆ ಅಂತ?
ಈಗ ನೀವು ಗಮನಿಸಿ, ಕಳೆದ ಆರು ತಿಂಗಳಿಂದ ಈ ಅವೇರ್ನೆಸ್ ಬರೋಕ್ಕೆ ಶುರುವಾಗಿದೆ. ಎಲ್ಲ ದಲಿತ ಸಂಘಟನೆಗಳು ಇವತ್ತು ವಿಶೇಷ ಘಟಕ ಯೋಜನೆ, ಬುಡಕಟ್ಟು ಉಪಯೋಜನೆ ಹಣವನ್ನು ಆ ಸಮುದಾಯಗಳ ಅಭಿವೃದ್ಧಿಗೆ ಬಳಸಬೇಕು ಅಂತ ಹೇಳಿ ಸೈಲೆಂಟಾಗಿ ಒಂದು ಕಾಂಗ್ರೆಸ್ ವಿರೋಧಿ ಅಲೆ ಎದ್ದೇಳ್ತಾ ಇದೆ, ಪ್ರತಿಭಟನೆಗಳು ನಡೀತಾ ಇದೆ. ಮುಂದಿನ ದಿನದಲ್ಲಿ ಇದೊಂದು ದೊಡ್ಡ ಹೋರಾಟವಾಗಿ ರೂಪುಗೊಳ್ಳುತ್ತೆ ಅನ್ನೋ ಭರವಸೆ ನನಗಿದೆ.
ನೀವು ಇಷ್ಟೊಂದು ಒಗ್ಗಟ್ಟಾಗಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಾ, ಆದರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬಂದು ಸಿದ್ದರಾಮಯ್ಯ ಅವರ ಬೆನ್ನಿಂದಿಗೆ ನಿಂತಿದೆ. ಸಿದ್ದರಾಮಯ್ಯನವ್ರು ಏನು ತಪ್ಪಿಲ್ಲ, ಸಿದ್ದರಾಮಯ್ಯನವ್ರ ಸಪೋರ್ಟ್ಗೆ ನಾವಿದ್ದೀವಿ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದೆ.
ನೋಡಿ, ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ದಲಿತರ ಓಟು ಏನು ಮಾಡಲಿ ಮಾಡದೇ ಇರಲಿ ನಮಗೆ ಬರುತ್ತೆ ಅನ್ನೋದೊಂದು ಗ್ಯಾರಂಟಿ. ಎರಡನೇದು, ಅವ್ರಿಗೆ ಭಯ ಇರೋದೇನು ಅಂದರೆ minus Siddaramaiah what is Congress, ಆ ಭಯ ಇದೆ. ಹಂಗಾಗಿ ಸಿದ್ದರಾಮಯ್ಯ ಏನೇ ತಪ್ಪು ಮಾಡಿದ್ರು ಅದನ್ನು ಹೆಂಗೋ ಸರಿದೂಗಿಸ್ಕೊಂಡು ಹೋಗ್ಬೇಕು. ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ನೂರ ಎಂಬತ್ತೇಳು ಕೋಟಿ ರೂಗಳನ್ನ ಇವರು ಬೇರೆ ಬೇರಾದ ಬೇಕು ಬೇಕಾದ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಜಗಜ್ಜಾಹೀರಾಗಿದೆ. ಇ ಡಿ ಎನ್ಕ್ವೈರಿ ಮಾಡ್ತಾ ಇದೆ, ಸಿ ಬಿ I enquiry ಮಾಡ್ತಾ ಇದೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ, ನೂರ ಎಂಬತ್ತೇಳು ಕೋಟಿ ಅಲ್ಲ ಇದು ಎಂಬತ್ತೊಂಬತ್ತು ಕೋಟಿ ಅಂತ ಒಪ್ಕೊಂಡಿದ್ದಾರೆ. ಒಪ್ಕೊಂಡ ಮೇಲೆ ಹೈಕಮಾಂಡು ಐದು ನಿಮಿಷನೂ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳ್ಸಂಗಿಲ್ಲ. ಆದರೆ ಹೈಕಮಾಂಡ್ ಸಿದ್ದರಾಮಯ್ಯನಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ, minus Siddaramaiah Congress will become fifty percent, ಅದು ಗೊತ್ತು ಅವ್ರಿಗೆ.
ಕ್ಲಿಯರ್ ಮೆಜಾರಿಟಿ ಇದ್ರು.
ಹೌದು, ಫಿಫ್ಟಿ ಪರ್ಸೆಂಟ್ಗೆ ರೆಡ್ಯೂಸ್ ಆಗೋಗುತ್ತೆ, ಅದಕ್ಕೆ ಗೊತ್ತು. ಹಂಗಾಗಿ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಆಗಿದ್ದಾರೆ. ಹಂಗಾಗಿ ಅವ್ರು ಏನೇ ತಪ್ಪು ಮಾಡಿದ್ರು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಆಡಳಿತ ವ್ಯವಸ್ಥೆ ಹೆಂಗೆ ಕುಸಿದೋಗಿದೆ ಅಂತಂದರೆ, ಅವರು ಎಮ್ ಎಲ್ ಎಗಳು ಕೇಳಿದಷ್ಟು ಲಂಚ ಕೊಡಲಿಲ್ಲ ಅಂತ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ ಮಾಡ್ಕೋತಾ ಇದ್ದಾರೆ ಇಬ್ಬರು. ಯಾದಗಿರಿಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಪ್ರೊಬೇಷನರು, ನನಗೆ ಗೊತ್ತಿರೋ ಹುಡುಗ, ಛಲವಾದಿ ಸಮಾಜದವನು.
ದಲಿತ ಸಮಾಜ,
ಹಾಂ, ತಲ್ ಛಲವಾದಿ ಸಮಾಜದವನು ಅವನು. ಯಾರು ರಕ್ಷಣೆ ಮಾಡಬೇಕು? ದಲಿತರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ರಲ್ಲ, ಅವ್ರು ತಾನು ರಕ್ಷಣೆ ಮಾಡಬೇಕು.
ದಲಿತ ಅಧಿಕಾರಿಗಳ
ಅವರೇ ಭಕ್ಷಣೆ ಮಾಡ್ತಾ ಇದ್ದಾರೆ ಅಂತಂದರೆ ಕಾಂಗ್ರೆಸ್ಸು ದಲಿತರ ರಕ್ಷಣೆ ಮಾಡಿಲ್ಲ.
ಸ್ವತಂತ್ರ ಪೂರ್ವದಲ್ಲೂ ದಲಿತರ ವಿರುದ್ಧ ಇದ್ದರು, ಸ್ವತಂತ್ರ ನಂತರದಲ್ಲೂ ಇದ್ದಾರೆ, ಆದರೆ ಹೇಳ್ಕೊತಾ ಇಲ್ಲ ಅಷ್ಟೇ. ಇದು ದಲಿತರಿಗೆ ನಿಧಾನವಾಗಿ ಈಗೀಗ ಈಗೀಗ ಅರ್ಥ ಆಗ್ತಾ ಇದೆ. ಇದಕ್ಕೆ ಸರಿಯಾದಂಥ ಪ್ರತಿರೋಧ ಸೃಷ್ಟಿಯಾಗುತ್ತೆ, ಕಾಂಗ್ರೆಸ್ಗೆ ಬುದ್ಧಿ ಕಲಿಸ್ತಾರೆ.
ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತು ಜೆ ಡಿ ಎಸ್ ನಾಯಕರುಗಳು ಒಂದು ರೀತಿಯ ಪಶ್ಚಾತ್ತಾಪದ ಪಾಪದ ಯಾತ್ರೆಯನ್ನು ಮಾಡ್ತಿದ್ದಾರೆ. ಮೈ ಬೆಂಗಳೂರಿಂದ ಮೈಸೂರಿಗೆ ಬರ್ತಕ್ಕಂಥ ದೇವಾಲಯಗಳಿಗೆ ಅವ್ರ ಕೈ ಮುಖ ಬಂದರೆ ಅವ್ರು ಮಾಡಿರ್ತಕ್ಕಂಥ ಪಾಪಕರ್ಮಗಳಾದರೂ ಕಡಿಮೆ ಆಗುತ್ತವೆ ಅಂತೇಳಿ ಟೀಕೆ ಮಾಡ್ತಾರೆ ಕಾಂಗ್ರೆಸ್.
ಅಲ್ಲ, ನೀವು ಎಂಥ ವಿಡಂಬನೆ ಅಂತಂದರೆ ನಾನು ಹೇಳ್ತೀನಿ ಸರ್, ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡೋಕ್ಕೆ ಇರೋದು. ವಿರೋಧ ಪಕ್ಷಗಳನ್ನ ನೋಡಿ, ಒಂದು ಸರ್ಕಾರ ಅಂತಂದರೆ, ಒಂದು ಚುನಾವಣೆ ಅಂದರೆ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ ಆಡಳಿತ ಪಕ್ಷನ ಆಯ್ಕೆ ಮಾಡ್ತಾರೆ, ಅದು ಚುನಾವಣೆ ಅಂತ ಅನ್ನೋ ಜನರು ಆಡಳಿತ ಪಕ್ಷನೂ ಆಯ್ಕೆ ಮಾಡ್ತಾರೆ, ವಿರೋಧ ಪಕ್ಷನೂ ಆಯ್ಕೆ ಮಾಡ್ತಾರೆ. ವಿರೋಧ ಪಕ್ಷನ ಆಯ್ಕೆ ಮಾಡೋದು ಯಾಕೆ ಅಂತಂದರೆ ಆಡಳಿತ ಪಕ್ಷ ಎಲ್ಲೆಲ್ಲಿ ತಪ್ಪೆಜ್ಜೆ ಇಡ್ತದೆ ಅದನ್ನು ಸರಿಪಡಿಸ್ಲಿಕ್ಕೆ ವಿರೋಧ ಪಕ್ಷಗಳು. ಈ ಪಾದಯಾತ್ರೆಯ ವಿಶೇಷ ಏನು ಅಂತಂದರೆ, ನೀವು ಹೇಳಿ ದಯವಿಟ್ಟು, ವಿಧಾನಸಭೆಯಲ್ಲಿ ಮೂಡಾ ವಿಚಾರ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಿದ್ರೆ ನಾವು ಪಾದಯಾತ್ರೆ ಮಾಡ್ತಿರ್ಲಿಲ್ಲ. ಅಲ್ಲಿ ಅವಕಾಶ ಕೊಟ್ಟಿಲ್ಲ, ಅದಕ್ಕೆ ಬಂದಿದ್ದೀವಿ. ಇದಕ್ಕೆ ಬಾಬಾ ಸಾಹೇಬ್ರೇ ಉದಾಹರಣೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಅಂತಂದರೆ, if the parliament don't listen to your voice, go to the people's parliament ಅಂತ ಹೇಳಿದ್ದಾರೆ. ಸೊ ನಾವು ಜನತಾ ನ್ಯಾಯಾಲಯಕ್ಕೆ ಬಂದ್ಬಿಟ್ಟು ನ್ಯಾಯ ಕೇಳ್ತಾ ಇದ್ದೀವಿ. ಜನರಿಗೂ ಉತ್ತರ ಕೊಡಬೇಕಾದಂತಹ, ವಿರೋಧ ಪಕ್ಷಗಳಿಗೂ ಉತ್ತರ ಕೊಡಬೇಕಾದಂತಹ ಸರ್ಕಾರ ವಿರೋಧ ಪಕ್ಷಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇವ್ರಿಗೆ ಏನು ನಾಚಿಕೆ ಆಗೋದು ಬೇಡವೇನ್ರಿ?
For the first time Karnataka
first time ಇದು. ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಆಡಿದೆ. ಎಂಥ ವಿಚಿತ್ರ ಅಂದರೆ, ನಾನು ಭ್ರಷ್ಟಾಚಾರ ಮಾಡಿದ್ದೀನಿ ಅಂತ ಹೇಳ್ತೀರಾ? ನೀವು ಮಾಡಿಲ್ವಾ? ನೀವು ಮಾಡಿಲ್ವಾ ಅಂತ ಹೇಳೋದ್ರ ಮೂಲಕ ನಾನು ಭ್ರಷ್ಟಾಚಾರ ಮಾಡಿದ್ದೀನಿ ಅನ್ನೋದನ್ನ ಒಪ್ಕೋತಾ ಇದ್ದಾರೆ
ಅಂದ್ರೆ ಆಲ್ ಪಾರ್ಟಿ ಲೀಡರ್ಸ್ ಎಲ್ಲ ನಾವೆಲ್ಲ ಭ್ರಷ್ಟಾಚಾರಿಗಳೇ, ನಾವೆಲ್ಲ ಹೇಗ್ ಬೇಕು ಉಂಡಿ ತಿಂದಿ ತೇಗ್ಬಿಟ್ಟು ಹೋಗೋಣ, ಓಟ್ ಹಾಕೋ ಜನ ಬಡವರಾಗೇ ಇರಲಿ ಅನ್ನೋ ಮೆಸೇಜ್ ಅಂತ ಇದೆ.
ಅಲ್ವಾ? ಈ ಮೆಸೇಜು ಸಾರ್ವಜನಿಕರಿಗೆ ಹೋಗ್ತಾ ಇದೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, J D S B J P ಸರ್ಕಾರ ಇದ್ದಾಗ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತಂದ್ರೆ, ಒಂದು ವರ್ಷ ಐದು ತಿಂಗಳಾಗಿದೆ ಅಧಿಕಾರಕ್ಕೆ ಬಂದು, ಏನ್ ಮಾಡ್ತಿದ್ರು ಇವರು? ಏನ್ ಮಾಡ್ತಾ ಇದ್ರು?
ತುಂಬಾ ಜನ ನಿಮ್ಮ ಯಡಿಯೂರಪ್ಪ ಅವರ ಸರ್ಕಾರದಲ್ಲಿ ಇದ್ದಂತಹ, ಕೋವಿಡ್ ಸಂದರ್ಭದಲ್ಲಿ ಇದ್ದಂತಹ ವೈದ್ಯಕೀಯ ಶಿಕ್ಷಣ ಸಚಿವರು, ಆರೋಗ್ಯ ಸಚಿವರು, ಒಂದಷ್ಟು ಜನ ಮಂತ್ರಿಗಳನ್ನ ಹಗರಣದ ಹೆಸರಿನಲ್ಲಿ ತನಿಖೆ ಮಾಡ್ತೀವಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಇದು ಬ್ಲ್ಯಾಕ್ ಮೇಲೆ. ಒಂದೂವರೆ ವರ್ಷದಿಂದ ಯಾಕೆ ತನಿಖೆ ಮಾಡಿಲ್ಲ? ಈಗಲೂ ಹೇಳ್ತಾ ಇದೀವಲ್ಲ ನಾವು, ವಿರೋಧ ಪಕ್ಷಗಳು ಮಾಡಿ, ಆದರೆ ನೀವು ಮಾಡಿರೋದು ಏನೋ ಅದನ್ನ ಪ್ರಶ್ನೆ ಕೇಳ್ತಾ ಇದ್ದೀವಿ, ಅದಕ್ಕೆ ಉತ್ತರ ಕೊಡಿ ಅಂತ, ಜನರ ಮುಂದೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದನ್ನ ಅದಕ್ಕೆ ಉತ್ತರ ಕೊಡೋದು ಬಿಟ್ಬಿಟ್ಟು ಇವರೊಂದು ಪ್ರತಿಭಟನೆ ಮಾಡ್ತಾರಲ್ಲ, ಇವ್ರಿಗೇನಾದ್ರೂ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ?
ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಭ್ರಷ್ಟಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಿದೆ ಅಂತ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಇಲ್ಲಿಂದ ದುಡ್ಡು ತಗೊಂಡೋಗಿ ಅವ್ರಿಗೆ ಕೊಡಬೇಕು ಅಷ್ಟೇ. ಹೌದು, ಈಗ ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ ಮೂವತ್ತು ಲಕ್ಷ ಕೊಟ್ರು ಪೋಸ್ಟಿಂಗ್ಸ್ ಕೊಡಲ್ಲ ಅಂತಂದ್ರೆ ಏನು? ಒಂದು ಲಕ್ಷ ಎರಡು ಲಕ್ಷ ಕೊಟ್ಟರೆ ಪೋಸ್ಟಿಂಗ್ಸ್ ಸಿಗ್ತಿದಂಥ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಇವತ್ತು ಇವತ್ತು ಮೂವತ್ತು ಲಕ್ಷ ಕೊಟ್ರು ಪೋಸ್ಟಿಂಗ್ಸ್ ಕೊಟ್ಟಿಲ್ಲ.
ಬರ್ತಿ ಅರ್ಧ ಕೋಟಿ
ಆ ಸಾಲ ಮಾಡಿ ಅವನು ದುಡ್ಡು ಕೊಟ್ಟಿರೋ ಹುಡುಗ ಎದುರ್ಕೊಂಡು ಪ್ರೆಷರ್ ಆಗಿ ಎದೆ ಒಡೆದೋಗಿ ಸತ್ತಿರೋದು.
ಒಂದು ಪಬ್ಲಿಕ್ನಲ್ಲಿ ಒಂದು ವಾಯ್ಸ್ ರೈಸ್ ರೈಸ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಓಕೆ, ಒಳ್ಳೆ ವಿಚಾರ ಎತ್ತಿದ್ದೀರಾ, ಪಾದಯಾತ್ರೆ ಮಾಡ್ತಿದ್ದೀರಾ, ಒಂದು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು ಓಕೆ. ಆದರೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ J D S B J P ನಾಯಕರುಗಳು ಏನು ಬಿ ಪಿ ಎಲ್ ಕಾರ್ಡ್ನಲ್ಲಿದ್ದಾರೆ, ಅವ್ರಿಗೇನು ಮನೆಗಳಿಲ್ವಾ, ಸರ್ಕಾರದ ನಿವೇಶನಗಳು, ಮೂಡಾದ ಹಗರಣಗಳಲ್ಲಿ ಇವ್ರು ಯಾರು ಭಾಗಿಯಾಗಿಲ್ವಾ ಅನ್ನೋ ಒಂದು ಪ್ರಶ್ನೆ ಎತ್ತಿದೆ.
ಎಲ್ಲರೂ ಗೊತ್ತಾಗ್ಲಿ, ಈಗ ಕಾಂಗ್ರೆಸ್ನವರು, ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಎಲ್ಲರೂ ಮೂಡ ಹಗರಣದಲ್ಲಿದ್ದಾರೆ ಅಂದರೆ ಅದು ಎಕ್ಸ್ಪೋಸ್ ಆಗಲಿ ಬಿಡಿ. ನಾವೇನು ಎದುರ್ಕೊಂಡಿಲ್ಲ, ಅದಕ್ಕೆ ತನಿಖೆ ಆಗಲಿ. ತನಿಖೆ ಆಗಬೇಕು ಅಂದ್ರೆ ಇದನ್ನ ಎಸ್ ಐ ಟಿಗೋ ರಾಜ್ಯ ಸರ್ಕಾರ ನೇಮಕ ಮಾಡ್ತಕ್ಕಂಥ ಸಮಿತಿಗೋ ಆಗಲ್ಲ, ಇದು ಸಿ ಬಿ ಐಗೆ ವಹಿಸಿ.
ಕೇಂದ್ರ ಸರ್ಕಾರದಲ್ಲಿ ಮೋದಿಯವರು ಮತ್ತು ಅಮಿತ್ ಶಾ ಅವರ ಕೈಗೊಂಬೆ ಆಗಿದೆ. ನಾವು ಆ ಒಂದು ಕಾನ್ಸ್ಟಿಟ್ಯೂಷನಲ್ ಇನ್ವೆಸ್ಟಿಗೇಷನ್ ಬಾಡಿ ಮೇಲೆ ನಮಗೆ ನಂಬಿಕೆ ಇಲ್ಲ ಅನ್ನೋದು ಸಿದ್ದರಾಮಯ್ಯ ಅವರ ಆರೋಪ.
ಅಂದರೆ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಸಂಸ್ಥೆಗಳ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ ಅಂದರೆ ಇವರು ಸಂವಿಧಾನನ ಗೌರವಿಸ್ತಾರಾ? C B I independent body, E D independent body. ಅವರು ಭ್ರಷ್ಟಾಚಾರಿಗಳನ್ನು ಬೆನ್ನತ್ತಿ ಹಿಡ್ಕೊಂಡು ಪನಿಷ್ಮೆಂಟ್ ಕೊಡ್ತಕ್ಕಂಥ ಬಾಡಿ ಇದು. ಕಾಂಗ್ರೆಸ್ಲಿದ್ದಾಗೂ ಕಾಂಗ್ರೆಸ್ ಇದ್ದಾಗಲೂ ನಡೆದಿದೆ, ಬಿ ಜೆ ಪಿ ಇದ್ದಾಗಲೂ ನಡೀತಾ ಇದೆ. ನೀವು ಅವ್ರನ್ನ ಬಿಟ್ಬಿಟ್ಟು ನಮ್ಮನ್ನು ರೈಡ್ ಮಾಡಿಸ್ತೀರಿ ಅಂತಂದರೆ ಯಾರನ್ನ ರೈಡ್ ಮಾಡಿದ್ದಾರೆ ಹೇಳಿ? ಅರವಿಂದ್ ಕೇಜ್ರಿವಾಲ ರೈಡ್ ಮಾಡಿದ್ದಾರೆ. ಸುಮ್ ಸುಮ್ಮನೆ ರೈಡ್ ಮಾಡಿದ್ರಾ? ನೂರೈವತ್ತು ಕೋಟಿ ಲಂಚ ವ್ಯವಹಾರ ನಡೆದಿದೆ, ಅದಕ್ಕೆ ರೈಡ್ ಮಾಡಿದ್ದಾರೆ.
ರಾಜ್ಯಪಾಲರು ಮತ್ತೆ ಅವರ ಅಧಿಕಾರಾವಧಿಯನ್ನ ಕೇಂದ್ರದ ಬಿಜೆಪಿ ನಾಯಕರುಗಳು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಮುಖಾಂತರ ರಾಜ್ಯಪಾಲರ ಹುದ್ದೆಯನ್ನೇ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ ಬಿಜೆಪಿ.
ಇಲ್ಲ ಇಲ್ಲ ನೋಡಿ, ಸಿ ಎಂ ಆರೋಪ ಮಾಡ್ತಾರೆ, ಅವ್ರ ಮನಸ್ಸಿಗೆ ಏನು ಬರ್ತದೆ ಅದನ್ನು ಆರೋಪ ಮಾಡ್ತಾರೆ, ಅವ್ರು ಮಾಡ್ಕೊಳ್ಳಿ.
ಸಿಎಂ ಆರೋಪ ಸರ್ ಇದು.
ಆದರೆ ಒಂದು ಸಂವಿಧಾನಬದ್ಧ ಹುದ್ದೆಯಲ್ಲಿರ್ತಕ್ಕಂಥ ರಾಜ್ಯಪಾಲರು ಯಾವನೇ ಒಬ್ಬ ಸಾರ್ವಜನಿಕ ಪ್ರಜೆ ಒಂದು ಅರ್ಜಿ ಕೊಟ್ಟರೆ ಅದರ ಸಾಧ್ಯತೆಗಳನ್ನು ಪರಿಶೀಲನೆ ಮಾಡಿ ಉತ್ತರ ಕೊಡಿ. ನೀವ್ಯಾಕೆ ಗಲಾಟೆ ಮಾಡ್ತಾ ಇದ್ದೀರಿ? ನೋಟಿಸ್ ಕೊಟ್ಟಿದ್ದಾರಲ್ಲ, ಉತ್ತರ ಕೊಡ್ರಿ.
ಕಡೆ ರಾಜ್ಯಪಾಲರ ನಡೆ, ಮತ್ತೊಂದು ಕಡೆ ಮೈತ್ರಿ ನಾಯಕರ ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಿರ್ತಕ್ಕಂಥ ಯಾತ್ರೆ, ಇದೆಲ್ಲ ಒಂದು ಕಡೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಅವರ ಜಂಗಬಲ ಅಡಗಿಸಿದೆ ಅನ್ನೋದು
ಅದು ಅವ್ರು ಅವ್ರಿಗೆ ಕೇಳ್ಬೇಕು, ನೀವು ಸಿದ್ದರಾಮಯ್ಯನಿಗೆ ಕೇಳ್ಬೇಕು. ಆದರೆ ಗವರ್ನರ್ ಕೊಟ್ಟಿರ್ತಕ್ಕಂಥ ನೋಟಿಸ್ ಇರ್ಬೋದು ಮತ್ತು ನಮ್ಮ ಪಾದಯಾತ್ರೆ ಇರ್ಬೋದು, ಇದು ಎರಡಕ್ಕೂ ಸಂಬಂಧ ಇಲ್ಲ. ನಾವು ಪಾದಯಾತ್ರೆ ಮಾಡ್ತಾ ಇರೋದು ಯಾಕೆ ಅಂತಂದರೆ, ನೀವು on the floor of the house ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ, ಅಬ್ರಪ್ಟಾಗಿ ನೀವು ಹೌಸನ್ನ ಅಡ್ಜರ್ನ್ ಮಾಡ್ಕೊಂಡು ಹೊಟ್ಟೋದ್ರಿ. There four ನಮಗೆ ವಿಧಿ ಇಲ್ಲದೆ ಜನರ ಹತ್ರ ಬಂದಿದ್ದೀವಿ, ಅದಕ್ಕೆ ಈ ಪಾದಯಾತ್ರೆ. ಇದಕ್ಕೂ ಗವರ್ನರ್ ಆಫೀಸಿಂದ ಬಂದಿರತಕ್ಕಂಥ ನೋಟಿಸ್ಗೂ ಯಾವುದೂ ಸಂಬಂಧ ಇಲ್ಲ.
ಒಂದು ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಚಿವರ ತಲ ತಲೆದಂಡ ಆಗುತ್ತೆ. ಮೂಡಾದಲ್ಲಿ ಬಹುಕೋಟಿ ಅಂದರೆ ಐದು ಸಾವಿರ ಕೋಟಿ ಹಗರಣ ಆಗಿದೆ. ಆದರೆ ಇಲ್ಲಿ ಇರ್ತಕ್ಕಂಥ ಯು ಡಿ ಮಿನಿಸ್ಟರ್ ಒಂದು ರಾಜೀನಾಮೆ ತಗೊಳ್ತಕ್ಕಂಥ ಪ್ರಸ್ಥಾನ ಆಗ್ತಾ ಇಲ್ಲ, ಯಾಕೆ ಅಂತ?
ಯಾಕೆ ಯಾಕೆ ಅಂತಂದರೆ ಟ್ರೈಬಲ್ ವೆಲ್ಫೇರ್ ಮಿನಿಸ್ಟರ್ ಯಾರು?
ಶೆಡ್ಯೂಲ್ ಟ್ರೈಬ್, ಅದಕ್ಕೆ ಎಸ್ ಸಿ ಎಸ್ ಟಿಗಳು ಸಿಗಾಕೊಂಡ್ರೆ ಇಮಿಡಿಯೇಟಾಗಿ ಅರೆಸ್ಟು, ಜೈಲು. ಉಳಿದವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಸಿಸ್ಟಮ್ ಇದೆ, ಎಸ್ ಸಿ ಎಸ್ ಟಿಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಯಾವ ಸಿಸ್ಟಮ್ ಇದೆ? ಸಾರ್ವಜನಿಕರು ಯೋಚನೆ ಮಾಡ್ಬೇಕು ಇದನ್ನ, ದಲಿತ ಸಂಘಟನೆಗಳು ಯೋಚನೆ ಮಾಡ್ಬೇಕು ಇದನ್ನ. ನಿಜವಾಗ್ಲೂ ರಾಜೀನಾಮೆ ಕೊಡಬೇಕಾಗಿರೋದು ಸಿದ್ದರಾಮಯ್ಯನವರು. ಅವರ ಮೂಗಿನ ಕೆಳಗಡೆ ಭ್ರಷ್ಟಾಚಾರ ನಡೆದಿದೆ, ಒಪ್ಕೊಂಡಿದ್ದಾರಲ್ಲ ಫೈನಾನ್ಸ್ ಮಿನಿಸ್ಟರ್ ಅವರು, ಚೀಫ್ ಮಿನಿಸ್ಟರ್ ಜೊತೆಗೆ ಅವರು ಫೈನಾನ್ಸ್ ಮಿನಿಸ್ಟರ್. ಫೈನಾನ್ಸ್ ಮಿನಿಸ್ಟರ್ ಗಮನಕ್ಕೆ ಬರದೆ ಅವರೇ ಹೇಳೋ ಪ್ರಕಾರ ಎಂಬತ್ತೊಂಬತ್ತು ಕೋಟಿ ಹಗರಣ ಆಗುತ್ತೆ ಅಂತಂದ್ರೆ ಎಂತ ಬೇಜವಾಬ್ದಾರಿ ಚೀಫ್ ಮಿನಿಸ್ಟರ್ ಅಲ್ವಾ ಇವರು?
ಒಂದು ಮೈತ್ರಿ ಯಾತ್ರೆ ಏನು ಬರ್ತಾ ಇದೆ, ನಾವು ಒಂಬತ್ತನೇ ತಾರೀಕೆ ತಡಿತೀವಿ, ಮೈಸೂರಿನಲ್ಲಿ ಮತ್ತೊಂದು ಸಿದ್ದರಾಮೋತ್ಸವವನ್ನು ಮಾಡಿ ಸಿದ್ದರಾಮಯ್ಯನವರ ಜನಶಕ್ತಿಯನ್ನು ಪ್ರದರ್ಶನ ಮಾಡ್ತೀವಿ ಅನ್ನೋ ಒಂದು ನಿರ್ಣಯವನ್ನ ಸಾಕಷ್ಟು ಪ್ರಗತಿಪರ ಸಂಘಟನೆಗಳು, ದಲಿತ ಸಮುದಾಯದ ಲೀಡರ್ಗಳು ತೆಗೆದುಕೊಂಡಿದ್ದಾರೆ. ಒಂಬತ್ತನೇ ತಾರೀಕೆ ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ ಮೈಸೂರಿನಲ್ಲಿ ಅಂತ.
ಯಾತಿಕೆ ಶಕ್ತಿ ಪ್ರದರ್ಶನ? ಸರ್ಕಾರನ ಡಿಫೆಂಡ್ ಮಾಡ್ಕೊಳ್ಳೋಕೆ. ವಿರೋಧ ಪಕ್ಷಗಳು ಜನರ ಧ್ವನಿ. ಯಾವಾಗಲೂ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳಿದಾರಲ್ಲ, ಅದು opposition party is the voice of the people. ಜನರ ಧ್ವನಿ ಅದು, ಜನರ ಪ್ರಶ್ನೆ. ಜನರ ಪ್ರಶ್ನೆಗೆ ಉತ್ತರ ಕೊಡೋದು ಬಿಟ್ಬಿಟ್ಟು ನಮ್ಮನ್ನು ತಡಿತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಇವರು ಪ್ರಜಾಪ್ರಭುತ್ವನ ರಕ್ಷಣೆ ಮಾಡ್ತಾರಾ? ಕಳೆದ ಒಂದು ತಿಂಗಳಿಂದ D Cs conference, S Ps conference, C O conference ನಡೀತು ಬೆಂಗಳೂರಲ್ಲಿ. ಚೀಫ್ ಮಿನಿಸ್ಟರ್ ಒಂದು ಪ್ರಶ್ನೆ ಎತ್ತಿದ್ದಾರೆ. ಏನು ಪ್ರಶ್ನೆ ಅಂದರೆ, ಸಂವಿಧಾನದ ಸಂವಿಧಾನ ಓದೋದ್ರಿಂದ ಬದಲಾವಣೆ ಆಗಲ್ಲ, ಸಂವಿಧಾನನ ಅನುಷ್ಠಾನ ಮಾಡೋದ್ರಿಂದ ಬದಲಾವಣೆ ಆಗುತ್ತೆ ಅಂತ. ಹಂಗೆ ಹೇಳ್ದಂಥ ಸಿದ್ದರಾಮಯ್ಯನವರು ಸಂವಿಧಾನಬದ್ಧವಾಗಿರ್ತಕ್ಕಂಥ ನಮ್ಮ ಅನುದಾನನ, ಎಸ್ ಸಿ ಎಸ್ ಟಿ ಅನುದಾನನ ಒಂದು ಕಡೆ ಲೂಟಿ ಮಾಡ್ತಾ ಇದ್ದಾರೆ, ಒಂದು ಕಡೆ ದುರುಪಯೋಗ ಪಡಿಸ್ಕೋತಾರೆ. ಸಂವಿಧಾನ ವಿರೋಧಿಗಳು ಯಾರು ಹೇಳಿ ಈಗ? ಯಾರು ಸಂವಿಧಾನ ವಿರೋಧಿಗಳು? ಕಾಂಗ್ರೆಸ್ನವರು, ಕಾಂಗ್ರೆಸ್ ಸರ್ಕಾರ. ಇದನ್ನ ಪ್ರಶ್ನೆ ಮಾಡ್ಲಿಕ್ಕೋಸ್ಕರನೇ ಮೀಸಲು ಕ್ಷೇತ್ರದಿಂದ ಗೆದ್ದೋಗಿರುವಂಥ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಇರೋದು. ಅವರು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ they are also ಸಂವಿಧಾನ ವಿರೋಧಿಗಳು ಅಷ್ಟೇ. ಸಿದ್ದರಾಮಯ್ಯನ ಜೊತೆಗೆ ಮಾದೇವಪ್ಪ ಕೂಡ ಸಂವಿಧಾನ ವಿರೋಧಿ.
ಇದಿಷ್ಟು ಎನ್ ಮಹೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Maddur.
ಇದು ಮಾನವೀಯ ಸಂದೇಶದ ಜನವಾಹಿನಿ.